ಎಲ್ರಿಗೂ ನಮಸ್ಕಾರ.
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 ಹ್ಮ್ ಎಲ್ಲ ಊಟ ಮಾಡಿದ್ರಾ?
ಆಯ್ತು ಕಣಪ್ಪ.
ಹ್ಞೂ, ಆಯ್ತು.
ಏನು ಊಟ ಮಾಡಿದ್ರೆ? ತಿಂಡಿ
ಬಾತ ತಿಂಡಿ
ಹಾಂ, ತಿಂಡಿ ತಿಂದ.
ಬಾತು.
ಕೊಟ್ಟಿಸಿದ್ರಣ್ಣ ಬಾತು.
ಹಾಂ.
ಓಕೆ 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 ಶಿವಪ್ಪಣ್ಣ ನಮ್ಮ ನಾಯಕರು. ಹ್ಞೂ ಈಗ ಎಲೆಕ್ಷನ್ ನಡೀತಾ ಇದೆ.
ಆಯ್ತು.
ನಿಮಗೆಲ್ಲ ಸಿದ್ದರಾಮಯ್ಯ ಸರ್ಕಾರದವರು ಎರಡೆರಡು ಸಾವಿರ ದುಡ್ಡು ಬರ್ತಾ ಇದೆಯಾ?
ಹ್ಞೂ, ಬರ್ತಾಯಿದೆ.
ಆಯ್ತು, ಕೊಡ್ತಾವ್ರೆ ಕಣಪ್ಪ.
ಆ ಎರಡು ಸಾವಿರದಲ್ಲಿ ನಿಮಗೆ ಉಪಯೋಗ ಏನಾರು ಆಗ್ತಾ ಇದೆಯಾ?
ಆಗ್ತಾಯಿದೆ ಸರ್.
ಏನು ಉಪಯೋಗ ಆಗ್ತಾ ಇದೆ?
ನಮ್ಗೆ ಉಪಯೋಗ ಕಣ್ಣು ಆಪ್ರೇಷನ್ ಮಾಡ್ಸ್ಕೊಂಡು.
Very good, very good. ಅಕ್ಕ ನೀವು?
ಮನೆಗೆ, ಮಕ್ಕಳಿಗೆ, ಮನೆಗೆ, ಆಸ್ಪತ್ರೆಗೆ, ಅದಕ್ಕೆ ಇದಕ್ಕೆ ಆಗ್ತಾಯಿದೆ.
ತಾಯಿ ನೀವು? ಹಾಂ, ಉಪಯೋಗ ಆಗ್ತಾ ಇದೆ. ನೀವು ಕಂತು ಗಿಂತು ಕಟ್ಕೊಳ್ಳೋದು ಅದು ಇದು ಮಾಡ್ತಾ ಇದ್ದೀರಾ?
ಏನ್ ಇಲ್ಲ ಸರ್, ನಾವೇನು ಮಾಡಿಲ್ಲ.
ಅದೇನಿಲ್ಲ ಸದ್ಯಕ್ಕೆ ಬಂದಿರೋ ಸದ್ಯಕ್ಕೆ ಮಕ್ಳು ಮರಿಗೆ ಅದು ಆಸ್ಪತ್ರೆಗೆ ಮನೆಗೆ ಮೇಯ್ತಾರೆ.
ನಾವು ಕಣ್ಣು ಆಪ್ರೇಷನ್ ಮಾಡ್ಸ್ಕೊಂಡು.
ಈಗ ಎರಡು ಸಾವಿರ ಏನೇನು ಖರ್ಚು ಮಾಡಿದ್ರಿ ನೀವು?
ಹ್ಞೂ. ಸೊ ಖರ್ಚು ಅಂದರೆ ಆಸ್ಪತ್ರೆಗೆ ಒಂದು ಐನೂರು ರೂಪಾಯಿ ಆಗುತ್ತಾ ಮಕ್ಳಿಗೆ ಮರಿಗೆ, ಮಕ್ಳಿಗೆ ಹುಷಾರಿಲ್ಲ ಅಂತ.
ಅದು ಹ್ಞೂ
ಅಕಸ್ಮಾತ್ ನಮಗೆ ಹುಷಾರಿಲ್ಲ ಅಂದರೆ ಅದನ್ನೇ ಉಪಯೋಗಿಸ್ಕೋಬೇಕು ನಾವು. ನಿಜಾನ ಸುಳ್ಳು ಹೇಳಿ?
ಓಕೆ ಓಕೆ, ಕರೆಕ್ಟ್ ಕರೆಕ್ಟ್ ನಿಜ.
ಅದಕ್ಕೆ ಒಂದು ಸಾವಿರ ರೂಪಾಯಿ ಹೋಯ್ತಾ. ಇನ್ನು ಮನೆಗೆ ಅಕ್ಕಿ ಇಲ್ಲ, ಬೇಳೆ ಇಲ್ಲ, ಏನು ಥರ ಬೇಕು, ಏನೇ ಇಲ್ಲ ಅಂತಂದ್ರು ಅದಕ್ಕೆ ಉಪಯೋಗಿಸ್ಕೊ, ಇನ್ನೂರು ಮುನ್ನೂರು ಅದಕ್ಕಾಗುತ್ತಾ.
ಹಾಂ,
ಇನ್ನು ಮುಖಕ್ಕೆ ಸಣ್ಣ ಪುಟ್ಟ ಇದ್ದೇ ಇರುತ್ತಲ್ವ, ಹಾಲಿಗೆ ಅದಕ್ಕೆ ಇದಕ್ಕೆ ಅದು ಯಾಕೆ ಆಗುತ್ತೆ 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 ಸರ್.
ಅದ್ರಲ್ಲಿ ಎರಡು ಸಾವಿರ ಅಂತೂ ಉಪಯೋಗ ಅಂತೂ ಬರ್ತಾ ಇದೆ, ಒಳ್ಳೇದಾಗ್ತಾ ಇದೆ.
ಆಗ ಒಳ್ಳೇದಾಯ್ತು,
ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಒಳ್ಳೇದು ಮಾಡ್ತಾ ಇದೆ.
ಒಳ್ಳೇದು ಮಾಡ್ತಾವ್ರೆ ಸರ್.
ಈಗ ಕೇಂದ್ರ ಸರ್ಕಾರ, ನಮ್ಮದು ಕಾಂಗ್ರೆಸ್ ಕೇಂದ್ರ ಸರ್ಕಾರ ಬಂದರೆ ಪ್ರತಿ ವರ್ಷ ನಿಮಗೆ ಒಂದೊಂದು ಲಕ್ಷ ಹಾಕ್ತಾರೆ.
ಹ್ಞೂ
ಅದು ಗೊತ್ತಾ ನಿಮಗೆ?
ಹೇಳಿ. ಅದು ಹೇಳಿಲ್ಲ ಸರ್, ಇವಾಗ ಹೇಳ್ತಾ ಇರತ್ತೆ ನಮಗೂ ಇವಾಗ ಸ್ವಲ್ಪ ಸ್ವಲ್ಪ ಅನುಭವ ಆಯ್ತು.
ಒಂದು ಲಕ್ಷ ಅದು ಡಿವೈಡ್ ಮಾಡಿದ್ರೆ ಎಂಟೂವರೆ ಸಾವಿರ ಬರ್ತದೆ ತಿಂಗಳಿಗೆ ನಿಮ್ಗಾಯಿತು.
ಹ್ಮ್.
ಹಾಂ, ಅದು ಕೂಡ ಒಂದು ಲಕ್ಷ ನಿಮಗೆ ಗ್ಯಾರಂಟಿ.
ಹ್ಞೂ
ಈಗ ಇವರು ಅಗ್ರಿಮೆಂಟಿಗೆ ಸೈನ್ ಮಾಡಿದ್ದಾರೆ ನೋಡಿದ್ದೀರಾ? ಸಿದ್ದರಾಮಯ್ಯನವರು, D K Shivakumar last time ಏನು ಅಗ್ರಿಮೆಂಟ್ ಸೈನ್ ಮಾಡಿ ನಿಮಗೆ ಬರುವಂಗಾಯ್ತು.
ಹ್ಞೂ
Guarantee card
ಈಗ ಮತ್ತೆ Mallikarjuna Kharge ಸಾಹೇಬರು, ರಾಹುಲ್ ಗಾಂಧೀಜಿಯವರು ಸೈನ್ ಮಾಡೋರು ಅಗ್ರಿಮೆಂಟ್ಗೆ,
Guarantee card.
ಹೌದು ಸರ್. ಅಲ್ಲ ಸರ್, ನಾವು ಓದಿಲ್ಲ, ಅಷ್ಟೊಂದು ಅನುಭವ ನಮಗಿಲ್ಲ.
ಕಾರ್ಡಲ್ಲಿ ಸೈನ್ ಮಾಡಿದ್ದಾರೆ.
ಓದಿರೋರಿಗೆ ಗೊತ್ತಾಗುತ್ತೆ ಅದೆಲ್ಲ ಏನು ಎತ್ತ ಅಂತ.
ಹ್ಞೂ ಮದಣ್ಣ ಕಾರ್ಡ್ ಕೊಡಿ ಒಂದು ಗ್ಯಾರಂಟಿ ಕಾರ್ಡ್.
ನೀವು ಹೇಳಿದ್ರೆ ನಮಗೂ ಅರ್ಥ ಆಗುತ್ತೆ. ನಾವು ಓದಿರಲ್ಲ, ಅದ್ರ ಅನುಭವ ನಮ್ಗಳಿಗೆ ಇರಲ್ಲ.
ಹ್ಞೂ
ನೀವು ಓದಿರೋದು ಹೇಳ್ಕೊಟ್ರೆ ನಮಗೂ ಸ್ವಲ್ಪ ಅನುಭವ ತಲೆಗೆ ಹೋಗುತ್ತೆ.
ಒಂದೊಂದು ಪ್ರತಿ ವರ್ಷ ಒಬ್ಬೊಬ್ಬರಿಗೆ ಒಂದೊಂದು ಲಕ್ಷ. ಆವಾಗ ಎಷ್ಟು ಉಪಯೋಗ ಆಗುತ್ತೆ ನಿಮಗೆ?
ಆಗುತ್ತೆ ಸರ್. ಒಂದು ಮದುವೆನೇ
ಹಾಂ
ಸರ್, ಬೈರಿ ಮಹಿಳಾ ಅಂತಿದೆಯಲ್ಲ, ಮಹಿಳಾ ಅದು ಐದು ಪಾಯಿಂಟ್ ಓದ್ಬಿಡಿ, ಈ ಕಡೆ ತಿರುಗಿಸ್ಬಿಡಿ,
ಮಾಡಬೇಕು.
ಹಾಂ ಇಲ್ಲಿ ನೋಡಿ, ಇಲ್ಲಿ ನೋಡಿ
ಹೌದು
ಉಲ್ಟಾ ಉಲ್ಟಾ.
ಸರ್, ಹೇಳ್ತು ಓದ್ತೀನಿ. ಇಲ್ಲಿ ನೋಡಿ, ಸೈನ್ ಮಾಡಿದ್ದಾರೆ, ಗ್ಯಾರಂಟಿ ಒಂದೊಂದು ಲಕ್ಷ ಗ್ಯಾರಂಟಿ ಅಂತ.
ಹ್ಞೂ ಹೌದು ಹೌದು ಹೌದು
ಇದುವರೆಗೆ ನಿಮಗೆ ಸ್ಟೇಟ್ ಗೌರ್ಮೆಂಟ್ ಹೇಳಿದ್ರಿ ಏನೆಲ್ಲ ಬರ್ತದೆ, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅಗ್ರಿಮೆಂಟ್ ಆಗಿದ್ದು ಈಗ ಅದಾಯಿತು.
ಹೌದು ಸರ್, ಹೌದು.
ಈಗ ಸೆಂಟ್ರಲ್ ಗೌರ್ಮೆಂಟು ನೋಡಿ ಸೈನ್ ಮಾಡಿದ್ದಾರೆ, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ರಾಹುಲ್ ಜಿ ಅವರು.
ಹ್ಞೂ ಹೌದು ಸರ್.
ಇಷ್ಟೆಲ್ಲ ನ್ಯಾಯ. ಈಗ mahila nyay, ಒಟ್ಟು ಐದು ನ್ಯಾಯ. ಅದರಲ್ಲಿ mahila nyay ಏನು ಗೊತ್ತಾ? ಪ್ರತಿ ವರ್ಷ ನಿಮಗೆ ಒಂದೊಂದು ಲಕ್ಷ ದುಡ್ಡು ಬರುತ್ತೆ ಮಹಿಳೆಯರಿಗೆ, ಹೆಣ್ಮಕ್ಳಿಗೆಲ್ಲ ಪ್ರತಿ ವರ್ಷ ಅಗ್ರಿಮೆಂಟ್ ಮಾಡಿಬಿಟ್ಟಿದ್ದಾರೆ, ಒಂದೊಂದು ಲಕ್ಷ ಬರುತ್ತೆ
ಹ್ಞೂ ಅದು ಪ್ರತಿ ವರ್ಷ ಅಂದರೆ ಐದು ವರ್ಷ ಅವರು ಇದರಲ್ಲಿ ಇದರಲ್ಲಿ ಎಲೆಕ್ಷನಲ್ಲಿ ಇರ್ತಾರಲ್ಲ ಐದು ವರ್ಷ, ಅಲ್ಲಿವರ್ಗು ಇಲ್ಲ ಕೊನೆವರ್ಗುನಾ?
ಬರುತ್ತೆ ಇಲ್ಲ, ಅವ್ರು ಇರೋವರೆಗೂ ಬರ್ತದೆ, ಅಧಿಕಾರ ಇರೋವರೆಗೂ.
ಹೌದಾ? ಹಾಂ, ಹೇಳಿ.
ಒಂದಾಯ್ತಾ? ಎರಡನೇ ನ್ಯಾಯ, ಮಹಿಳೆಯರಿಗೆಲ್ಲ ಫಿಫ್ಟಿ ಪರ್ಸೆಂಟು, ನಿಮಗೆಲ್ಲ ಫಿಫ್ಟಿ ಪರ್ಸೆಂಟು ಗೌರ್ಮೆಂಟ್ ಜಾಬ್ಗಳಲ್ಲಿ ಮಹಿಳೆಯರಿಗೆ ಫಿಫ್ಟಿ ಪರ್ಸೆಂಟು ಎಲ್ಲದರಲ್ಲೂ ಕೂಡ.
ಹೌದು ಸರ್. ಹ್ಞೂ ಹೇಳಿ.
ಅದು ಮೂರನೇದೇನಪ್ಪ ಅಂದರೆ, ಕೇಂದ್ರ ಸರ್ಕಾರದ ಅನುದಾನದ ದುಪ್ಪಟ್ಟುಗೊಳಿಸುವ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಬಿಸಿ ಊಟ ಕಾರ್ಯಕರ್ತರು ಎಲ್ಕ ಏನು ಸಂಬಳ ಬರ್ತಾಯಿದೆ ಅದು ದ್ವಿಗುಣ ಜಾಸ್ತಿ. ಈಗ ಒಂದು ಐದು ಸಾವಿರ ಬರ್ತಾಯಿದ್ರೆ ಹತ್ತು, ಹತ್ತು ಸಾವಿರ ಬರ್ತಾಯಿದ್ರೆ ಇಪ್ಪತ್ತು ಸಾವಿರ.
ಹ್ಞೂ ಜಾಸ್ತಿ ಆಗ್ತೈತೆ.
ಮಹಿಳೆಯರು ತಮ್ಮ ಕಾನೂನು ಹಕ್ಕುಗಳ ಪಡೆಯಲು ಮೂರು ನಾಲ್ಕನೇದು ಸರ್ಕಾರ ಯೋಜನೆಗಳ ಬಗ್ಗೆ ತಿಳ್ಕೊಳ್ಳಲು ಪಂಚಾಯತಿಲಿ ಒಬ್ಬರು ಮಹಿಳೆಯರನ್ನ ನೇಮಕ ಮಾಡಿರ್ತಾರೆ.
ಹ್ಞೂ ಅಧ್ಯಕ್ಷ ಅಧ್ಯಕ್ಷ
ನಿಮಗೆ ಎಲ್ಲ ತಿಳ್ಕೊಳ್ಳೋಕ್ಕೆ ಹಕ್ಕಿರುತ್ತೆ, ಏನೇನು ಲಾಭ ಇದೆ, ಏನೇನು ನಮಗೆ ಅನುಕೂಲ ಇದೆ ಅಂತ. ಐದನೇದು ಏನಪ್ಪ ಅಂದರೆ, ಸಾವಿತ್ರಿಬಾಯಿ ಫೂಲಿ ಹಾಸ್ಟೆಲ್, ಪ್ರತಿ ಮಹಿಳೆಯರಿಗೆ ವಸತಿ ಸ ಇದಿದೆಯಲ್ಲ ಹಾಸ್ಟೆಲ್ಲು, ಅದು ದ್ವಿಗುಣ ಮಾಡ್ತಾರೆ. ಹಾಸ್ಟೆಲ್ನ ಒಂದಿದ್ರೆ ಎರಡು ಮಾಡ್ತಾರೆ, ಎರಡಿದ್ರೆ ನಾಲ್ಕು ಮಾಡ್ತಾರೆ. ಅಂದರೆ ಹೆಣ್ಮಕ್ಳಿಗೆ ಅನುಕೂಲ ಆಗಬೇಕು. ಇಷ್ಟೆಲ್ಲ ಅನುಕೂಲ ಇದೆ ನಿಮಗೆ. ಪ್ರತಿ ವರ್ಷ ಈಗ ಒಂದೊಂದು ಲಕ್ಷ ಬರುತ್ತಲ್ಲ, ಏನೇನು ಖರ್ಚು ಮಾಡ್ತೀರಿ, ಅನುಕೂಲ ಏನಾಗುತ್ತೆ ನಿಮಗೆ?
ಸರ್ ಇವಾಗ ಅಂದರೆ ಅನುಕೂಲ ಒಳ್ಳೆಯದೇ ಅಲ್ವಾ ಸರ್? ಇವಾಗ ನಿಮ್ಮಂಥವ್ರಿಗೆ ಸಾಲ ಇಸ್ಕೊಂಡಿರ್ತೀವಲ್ವ, ಅವ್ರಿಗೆ ಕೊಡಬೇಕು.
ಓಕೆ, ನೋಡ್ತೀರಿ.
ಇವಾಗ ಮನೇಲಿ ತಾಪತ್ರೆ ಇರುತ್ತೆ, ಅವ್ರಿಗೆ ಕಟ್ಟಬೇಕು.
ಹ್ಞೂ ಹ್ಞೂ
ಇವಾಗ ಮನೆ ಮಕ್ಳಿಗೆ ಮ ಅದು ಇದು ತಕ್ಕೊಡಲೇಬೇಕು. ಅಂದರೆ ಆ ಟೈಮಲ್ಲಿ ನಮ್ಗೆ ದುಡ್ಡು ಇರಲ್ಲ ನಮ್ಮ ಹತ್ರ.
ಹ್ಞೂ
ಆ ಪರಿಸ್ಥಿತಿ ಬಂದಾಗ ಅದು ಎತ್ಕೊಂಡು ಕೊಡಲೇಬೇಕು ಮಕ್ಕಳಿಗೆ.
ಹ್ಞೂ
ಅದರಿಂದ ಇವಾಗ ಆಸ್ಪತ್ರೆಗೆ ಇವಾಗ ಐದು ಸಾವಿರ ಅಂತೀವಿ, ಹತ್ತು ಸಾವಿರ ಹದಿನೈದು ಸಾವಿರ ಕಟ್ಟಲೇಬೇಕು. ಆ ಟೈಮಲ್ಲಿ ನಮ್ಮ ಹತ್ರ ದುಡ್ಡು ಇರಲ್ಲ, ಅದು ತೊಗೊಂಡು ಉಪಯೋಗಿಸ್ಕೊಳ್ಳೇಬೇಕಾಗುತ್ತೆ.
ಹಾಂ, ಒಟ್ಟಲ್ಲಿ ಅನುಕೂಲ ಇದೆ, ಒಳ್ಳೇದಾಗುತ್ತೆ.
ಆಗುತ್ತೆ ಸರ್, ಒಳ್ಳೇದಾಗುತ್ತೆ ಸರ್, ಆಗುತ್ತೆ. ಆ ಥರ ಆಗುತ್ತೆ. ಒಂದು ಚೀಟಿನೇ ಕಟ್ಟಬೇಕು, ಚೀಟಿ ಚೀಟಿನೇ ಕಟ್ಟಬೇಕು.
ಸರ್.
ಆಮೇಲೆ ಹಾಂ ಗೆಲ್ಲಿಸ್ತೀವಿ ಸರ್, ಅದರ ಇದೆ ಭರವಸೆ ಇದೆ.
ಹಂಗಾದ್ರೆ ನೀವು congress ಪಕ್ಷ ಗೆಲ್ಲಿಸ್ತೀರಿ, ನಿಮ್ಮ ನೆಂಟರಿಗೆ ಸ್ನೇಹಿತರಿಗೆ ಎಲ್ಲ ಹೇಳ್ತೀರಿ, ಪ್ರಚಾರ ಮಾಡ್ತೀರಿ.
ಅಂದರೆ ನಮ್ಮ ಹೌದು ಸರ್.
ಆಯ್ತು, ಒಳ್ಳೇದಾಗಲಿ, ನಮಸ್ಕಾರ.
ನಮಸ್ತೆ.